ಸಮಾರೋಪದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರತಕ್ಕಂತಹ ಈ ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸಂದೇಶ್ ಕೋಡಿಕಜೆ ಅವರೇ, ಅದೇ ರೀತಿ ಶ್ರೀ ದೇವಳದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾಗಿರುವ ಶ್ರೀಮತಿ ಸೌಮ್ಯ ಭರತ್ರವರೇ, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಭಾಷಣವನ್ನು ನೆರವೇರಿಸಲು ಬಂದಿರತಕ್ಕಂತಹ ಶ್ರೀಯುತ ಶಿವರಾಮರಯ್ಯ ಅವರೇ, ಅದೇ ರೀತಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವ ಸುಜಾತ ಕಲ್ಲಾಜೆ ಅವರೇ, ಅದೇ ರೀತಿ ದೇವಳದ ಮಾಸ್ಟರ್ ಪ್ಲಾನ್ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಪವನ್ MD ಅವರೇ, ಕುಕ್ಕೆ ಶ್ರೀ ಆಟೋ ಚಾಲಕ ಮಾಲಕ ಸಂಘದ ಅಧ್ಯಕ್ಷರಾಗಿರುವ ಸಂತೋಷ್ ಕುಲ್ಕುಂದರವರೇ, ಅದೇ ರೀತಿ BMS auto ಚಾಲಕ ಮಾಲಕ ಸಂಘದ ಅಧ್ಯಕ್ಷರಾಗಿರುವ ಶ್ರೀಯುತ ಸುಬ್ಬಪ್ಪ ಕುಲ್ಕುಂದರವರೇ, ಅದೇ ರೀತಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವ ಶ್ರೀಯುತ ದಿಲೀಪ್ ಕಲ್ಲಾಜೆ ಅವರೇ, ಅದೇ ರೀತಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರತಕ್ಕಂತಹ ಎಲ್ಲ ಕ್ರೀಡಾಭಿಮಾನಿಗಳೇ, ಭಕ್ತಾಭಿಮಾನಿಗಳೇ, ಶ್ರದ್ಧೆಯ ತಾಯಂದಿರೇ, ಸಜ್ಜನ ಬಂಧುಗಳೇ, ಸತತ ಎರಡನೆಯ ವರ್ಷದಲ್ಲಿ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಮಕ್ಕಳ ವೃಂದ ಸುಬ್ರಹ್ಮಣ್ಯ ಅಂತಕ್ಕಂಥ ಸಂಘಟನೆಯ ಮುಖಾಂತರ ಒಂದಷ್ಟು ಹುಡುಗರು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಿಕೊಂಡು ಬರ್ತಾ ಇದ್ದಾರೆ. ಕಳೆದ ಬಾರಿ ಕೂಡ ಈ ಕಾರ್ಯಕ್ರಮ ಇದೇ ಜಾಗದಲ್ಲಿ ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಡ್ಕೊಂಡು ಬಂದಿತ್ತು. ಈ ವರ್ಷ ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದು ಅತ್ಯಂತ ಯಶಸ್ವಿಯಾಗಿ ಇಲ್ಲಿಯವರೆಗೆ ನಡ್ಕೊಂಡು ಬಂದಿದೆ. ಈ ಕಾರ್ಯಕ್ರಮ ಪೂರ್ತಿ ಯಶಸ್ವಿಯಾಗಿ ನಡೀಲಿ ಅಂತ ಹೇಳುವಂಥದ್ದು ನಮ್ಮ ಆಶಯ. ಅದೇ ರೀತಿ ಈ ಕೃಷ್ಣಾಷ್ಟಮಿ ನಾವು ಸುಮಾರು ವರ್ಷಗಳಿಂದ ಸುಬ್ರಹ್ಮಣ್ಯದಲ್ಲಿ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಆದರೆ ಬದಲಾದ ಕಾಲಘಟ್ಟದಲ್ಲಿ ನಾವು ಕಳೆದ ವರ್ಷದಿಂದ ಮೇಲೆ ಎರಡು ಕಡೆ ನಾವು ಸುಬ್ರಹ್ಮಣ್ಯ ಪರಿಸರದೊಳಗಡೆ ನಾವು ಎರಡು ಕಡೆ ಅಷ್ಟಮಿಯನ್ನು ಆಚರಿಸಿಕೊಂಡು ಈ ಉತ್ಸವ ಸಮಿತಿಯ ವತಿಯಿಂದ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಒಂದು ಕಾರ್ಯಕ್ರಮದ ಆಯೋಜನೆ ಅಷ್ಟು ಸುಲಭ ಅಲ್ಲ. ಕಾರ್ಯಕ್ರಮ ಸಣ್ಣದಿರಲಿ ದೊಡ್ಡದಿರಲಿ, ಕಾರ್ಯಕ್ರಮ ಆಯೋಜನೆ ಅದು ಆಯೋಜಕರಿಗೆ ಮಾತ್ರ ಗೊತ್ತಿರುವಂಥದ್ದು. ಒಂದೊಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದರಿಂದಾಗಿ ಕೃಷ್ಣ ಭಗತ್ ಜಗತ್ತಿಗೆ ಯಾವ ರೀತಿಯ ಸಂದೇಶವನ್ನು ಕೊಟ್ಟಿದ್ದಾನೆ, ನಮ್ಮ ಕರ್ತವ್ಯ ಪ್ರಜ್ಞೆಗಳೇನು ಎನ್ನತಕ್ಕಂಥ ಒಂದು ವಿಚಾರವನ್ನು ನಾವೆಲ್ಲರೂ ಅರಿತುಕೊಂಡು ಮುಂಬರುವಂಥ ದಿನಗಳಲ್ಲಿ, ಯಾಕೆಂತ ಹೇಳಿದರೆ ಒಂದು ಕಾರ್ಯಕ್ರಮ ಆಯೋಜನೆ ಸಂಘಟನೆಗೆ ಎಷ್ಟು ಕಷ್ಟವೋ ಅದೇ ರೀತಿ ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕಾರವನ್ನು ನೀಡುವಂಥದ್ದು ಇಲ್ಲಿಯ ಸ್ಥಳೀಯ ಈ ಪರಿಸರದ ಈ ನಾಗರಿಕರು. ಆದ ಕಾರಣ ನಾವು ವರ್ಷದಲ್ಲಿ 2 ಬಾರಿ ಅಷ್ಟಮಿ, ಅದರ ಜೊತೆಯೇ ಗಣೇಶ ಚತುರ್ಥಿ ಮುಂತಾದ ವಿಜೃಂಭಣೆಯ ಕಾರ್ಯಕ್ರಮ ಆಯೋಜಿಸಿಕೊಂಡು ಬರ್ತಿರುವಂಥ ಸಂದರ್ಭದಲ್ಲಿ ನಾವು ಅದು ಒಂಥರ ಗ್ರಾಮ, ನಮ್ಮ ನಾಗರಿಕರಿಗೆ, ನಮ್ಮ ಈ ಗ್ರಾಮದ ಗ್ರಾಮಸ್ಥರಿಗೆ ಒಂಥರ ಆಭಾಸವಾಗುವಂಥ ಒಂದು ಪರಿಸ್ಥಿತಿಯಲ್ಲಿ ನನ್ನ ಅನಿಸಿಕೆ. ಆದ ಕಾರಣ ಮುಂಬರುವಂಥ ದಿನಗಳಲ್ಲಿ ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿಕೊಂಡು, ಒಂದು ಕೈಯಿಂದ ಚಪ್ಪಾಳೆ ತಟ್ಟಲಿಕ್ಕೆ ಆಗುವುದಿಲ್ಲ, ನಾವು ಇಬ್ಬರು ಸೇರಿಕೊಂಡು ಒಂದು ಒಳ್ಳೆಯ ವಿಜೃಂಭಣೆಯ ಕಾರ್ಯಕ್ರಮಗಳನ್ನು ಮಾಡುವುದರ ಮುಖಾಂತರ ನಾವೊಂದು ಮಾದರಿಯ ಈ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಸೋಣ ಎನ್ನತಕ್ಕಂಥ ಒಂದು ನನ್ನ ಆಶಯದೊಂದಿಗೆ, ಇದಕ್ಕೆಲ್ಲರೂ ನೀವು ಪೂರ್ತಿ ಸಹಕಾರವನ್ನು ಕೊಡ್ತೀರಿ ಅಂತಕ್ಕಂಥ ಒಂದು ವಿಶ್ವಾಸದೊಂದಿಗೆ ಈ ವೇದಿಕೆಯಲ್ಲಿ ನಮಗೆ ಮಾತಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ಈ ಸಂಘಟನೆಯ ಅಧ್ಯಕ್ಷರಿಗೆ, ಎಲ್ಲ ಪದಾಧಿಕಾರಿಗಳಿಗೆ, ನಿಮಗೆಲ್ಲರಿಗೂ ವಂದಿಸುತ್ತಾ, ಆ ಶ್ರೀಕೃಷ್ಣ ಭಗವಂತನು, ಅದೇ ರೀತಿ ಕಾಶಿಕಟ್ಟೆ ಮಹಾಗಣಪತಿ ದೇವರು ಮತ್ತು ಸಾನ್ನಿಧ್ಯ ದೇವರಾದ ಸುಬ್ರಹ್ಮಣ್ಯ ದೇವರ ಆಶೀರ್ವಾದ ನಮ್ಮ ಮೇಲಿರಲಿ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮೂಡಿ ಬರಲಿ.
ಅವನ ಬಾಲ್ಯದ ತುಂಟಾಟ, ಅವನನ್ನು ಸಾಕಿ ಸಲಹಿ ದೊಡ್ಡದಾಗಿ ಮಾಡ್ತಿರೋದು ಯಾರಂತ ಕೇಳಿದ್ರೆ ಯಶೋದೆ ಆಗಿದ್ದಾಳೆ. ಸೊ ಆ ತಾಯಿಯ ಸ್ಥಾನವನ್ನು ಯಶೋದೆ ತುಂಬಿದ್ದಾಳೆ. ನಾವು ಶ್ರೀಕೃಷ್ಣನನ್ನು ಒಂದು ಗುರುವಿನ ಸ್ಥಾನದಲ್ಲಿ ಎಲ್ಲರೂ ಕೂಡ ನೋಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಶ್ರೀಕೃಷ್ಣನು ಈ ಭಗವದ್ಗೀತೆಯ 18 ಅಧ್ಯಾಯಗಳ ಮೂಲಕ ಇಡೀ ಮನುಷ್ಯ ಯಾವ ರೀತಿಯಾಗಿ ಬದುಕಬೇಕು, ಯಾವ ರೀತಿ ಇರಬೇಕು ಅಂತ ಹೇಳುವಂಥದ್ದನ್ನು ಒಂದು ಸಂದೇಶವನ್ನು ಇಡೀ ಜಗತ್ತಿಗೆ ಸಾರಿದ್ದಾನೆ. ಎಲ್ಲರೂ ಪ್ರೀತಿ ಸೌಹಾರ್ದದಿಂದ ಬದುಕಬೇಕು ಅಂತ ಹೇಳುವಂಥದ್ದು ಅಥವಾ ಜೀವನ ಯಾವ ರೀತಿ ಸಾಗಿಸಬೇಕು ಅಂತ ಹೇಳುವಂತಹ ಸಂದೇಶವನ್ನು ಇಡೀ ಜಗತ್ತಿಗೆ ಸಾರಿದ್ದಾನೆ. ನಮ್ಮ ದೇಶದ ಈಗ ಪ್ರಸ್ತುತಕ್ಕೆ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ದೇಶದ ಸಂವಿಧಾನದ ಮೂಲ ಆಶಯ ಕೂಡ ಅದೇ ಆಗಿರ್ತದೆ. ಎಲ್ಲರೂ ಪ್ರೀತಿ ಸೌಹಾರ್ದಯುತದಿಂದಾಗಿ ಬದುಕಬೇಕು. ಕೃಷ್ಣನ ಸಂದೇಶ ಕೂಡ ಅದೇ ರೀತಿಯಾಗಿರೋದ ಕಾರಣ ನಾವೆಲ್ಲರೂ ಕೂಡ ಪ್ರೀತಿ ಸೌಹಾರ್ದದಿಂದಾಗಿ ಒಗ್ಗಟ್ಟಾಗಿ ಬಾಳಿ ಉತ್ತಮವಾದ ದೇಶವನ್ನು ಕಟ್ಟುವ ಅಂತ ಹೇಳ್ತಾ, ಈ ನಮ್ಮ ಮಕ್ಕಳ ವೃಂದದ ಸತತವಾಗಿ ಎರಡನೇ ವರ್ಷದ ಬಹಳ ವಿಜೃಂಭಣೆಯಾದ ಕಾರ್ಯಕ್ರಮ ನಡೆಸ್ತಾ ಬಂದಿದ್ದಾರೆ. ಇಂದು ಕೂಡ ಬಹಳ ಬೆಳಿಗ್ಗಿಂದಲೇ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ, ಸಂಗೀತ ರಸಮಂಜರಿ, ಭಜನೆ, ಆಟೋಟ ಸ್ಪರ್ಧೆಗಳನ್ನು ಆಯೋಜಿಸಿ ಉತ್ತಮವಾದಂಥ ಕಾರ್ಯಕ್ರಮಗಳು ಆಯೋಜಿಸ್ತಾ ಬಂದಿದ್ದಾರೆ. ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಮಕ್ಕಳ ವೃಂದ ಸುಬ್ರಹ್ಮಣ್ಯ ಇದರ ಎರಡನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ನಾವಿದ್ದೇವೆ. ಈ ಸಮಾರಂಭದ ಸಭಾ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಸಂದೇಶ್ ದೇವರಗದ್ದೆ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಧಾರ್ಮಿಕ ಉಪನ್ಯಾಸವನ್ನು ಮಾಡಲಿಕ್ಕಿರತಕ್ಕಂಥ ಶಿವರಾಮ್ ರೈ ಅವರೇ ಹಾಗೂ ಈ ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ನಾವೇನು ಈಗ ಹೆಚ್ಚಾಗಿ ಮಾತಾಡ್ಲಿಕ್ಕಿಲ್ಲ, ಯಾಕೆಂದ್ರೆ ಈಗಲೇ ಸಮಯ ಮಿತಿ ಮೀರಿದೆ, ಇನ್ನಷ್ಟು ಆಟೋಟಗಳು ಕೂಡ ಬಾಕಿ ಇದೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಧಾರ್ಮಿಕ ಉಪನ್ಯಾಸವನ್ನು ಮಾಡಲಿಕ್ಕೆ, ಧಾರ್ಮಿಕ ಉಪನ್ಯಾಸಕ್ಕಾಗಿ ಶಿವರಾಮ್ ರೈ ಅವರು ಇದ್ದಾರೆ. ಅವರು ಹೆಚ್ಚಿನ ವಿಷಯಗಳನ್ನು ಅವರು ಹೇಳ್ತಾರೆ. ಹಾಗೆ ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯಲ್ಲಿ ನಾವು ಬೆಳಿಗ್ಗೆಯಿಂದ ಸಂಜೆಯ ತನಕ ಇಷ್ಟೊಂದು ಹುರುಪಿನಲ್ಲಿದ್ದಾಗ ನಾವು ಶ್ರೀಕೃಷ್ಣನನ್ನು ಆದರ್ಶವಾಗಿ ತೆಗೆದುಕೊಳ್ತೇವೆ. ಎಲ್ಲ ವಿವಿಧ ಸ್ತರದಲ್ಲಿ ನೋಡಿದಾಗ ಬಾಲ್ಯದಲ್ಲಿ, ಯೌವನದಲ್ಲಿ ಹಾಗೂ ಎಲ್ಲ ಆಯಾಮದಲ್ಲಿ ನೋಡಿದಾಗ ಶ್ರೀಕೃಷ್ಣನು ನಮಗೆ ಮಾದರಿಯಾಗಿರ್ತಾನೆ. ನಾವೀಗ ಇಲ್ಲಿ ನೋಡ್ಬೋದು, ಮಕ್ಕಳೆಲ್ಲ ಅವರಷ್ಟಕ್ಕೆ ಆಟ ಆಡಿಕೊಂಡಿದ್ದಾರೆ, ಕೆಲವಷ್ಟು ಜನಗಳು ಇಲ್ಲಿ ಕೂತಿದ್ದಾರೆ. ಯಾಕಂತ ಹೇಳಿದ್ರೆ ಕೃಷ್ಣನು ಕೂಡ ಬಾಲ್ಯದಲ್ಲಿರುವಾಗ ಇದೇ ರೀತಿ ಆಟ ಆಡಿಕೊಂಡು ಬೆಳೆದುಕೊಂಡು ಮುಂದೆ ದೊಡ್ಡ ಆದರ್ಶ ವ್ಯಕ್ತಿಯಾಗಿ ಬೆಳೆಯುವಾಗ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ಅದೇ ರೀತಿ ಆ ಒಂದು ಹುರುಪು ನಮ್ಮಲ್ಲಿ ಇರಲಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಈ ಆಯೋಜಕರಿಗೂ ಕೂಡ ಹಾಗೂ ಇದಕ್ಕೆ ಸಹಕರಿಸಿದಂತ ಎಲ್ಲರಿಗೂ ಕೂಡ ಧನ್ಯವಾದ.
ಲಾಸ್ಟಿಗೆ ಅವ್ರು ಮಾತಾಡ್ತಾರೆ ಅಂತ ಹೇಳಿ ನಾನು ತಯಾರಿ ಮಾಡಲಿಲ್ಲ. ನಮ್ಮಲ್ಲಿ ಸ್ವಲ್ಪ ತಯಾರಿ ಇದ್ದರಿಂದ ನಾವು ಮರ್ಯಾದೆ ಉಳಿಸಿ. ಇವತ್ತು ಕೂಡ ಹಾಗೆ ಆಯ್ತು. ನಾವು ರಾಜೇಶ್ ರೈಗಳು ಬರ್ತಾರೆ ಅಂತ ಹೇಳಿ ಭಾವಿಸಿದ್ದೆವು, ಆದರೆ ಅವರು ಇವತ್ತಿಲ್ಲ. ನಮ್ಮ ಪವನ್ ಸರ್ ಭಾರಿ ಮಾತಾಡ್ತಾನೆ ಅಂತ ನಾನು ಗ್ರಹಿಸಿದೆ. ಅವರು ಕೂಡ ಬಹಳ ಕೆಲವು ರಾಜಕೀಯ ವ್ಯಕ್ತಿಗಳ ಹಾಗೆ ಸ್ವಲ್ಪ ಶಾರ್ಟ್ ಕಟ್ ಮಾಡಿ ಬೇಕಾದನ್ನು ಮಾತಾಡಿದ್ರು. ನಮ್ಮ ಬಿಜೆಪಿಯ ಮಾಜಿ ಅಧ್ಯಕ್ಷರಂತೂ ಜೋರಿದ್ದಾರೆ ಅಂತ ನಾನು ಭಾವಿಸಿದೆ. ಅವ್ರು ಜೋರೇನು ಕಾಣಲಿಲ್ಲ. ಅವರದೆಲ್ಲ ಹೊರಗೆ ಜೋರು, ಇಲ್ಲಿ ಸ್ಟೇಜಲ್ಲಿ ಬಹಳ ಮೌನ, ಹಾಗೆ ಎಲ್ಲ ಸುಧಾರಿಸಿದ್ರು. ಲಾಸ್ಟಿಗೆ ನಾನು ಒಬ್ಬ ಸಿಕ್ಕಿದ್ದೇನೆ. ಈಗ ನಾನು ಹೆಚ್ಚು ಮಾತಾಡ್ಲಿಕ್ಕಿಲ್ಲ. ನಾನು ಒಬ್ಬ ಆಗ ಯಜ್ಞೇಶಾಚಾರ್ಯ ಹತ್ರ ಒಂದು ಮಾತು ಹೇಳಿದೆ, ನಾನು ಆದಷ್ಟು ಬೇಗ ಮುಗಿಸ್ತೇನೆ. ಯಾಕಂತ ಹೇಳಿದ್ರೆ ಇಲ್ಲಿ ಬಂದವರೆಲ್ಲ ಬಹುಮಾನ ತಗೊಳ್ಳಿಕ್ಕೆ ಮತ್ತು ಈ ಆಟೋಟ ಸ್ಪರ್ಧೆಯನ್ನು ನೋಡ್ಲಿಕ್ಕೆ ಬಂದವರು, ಬಾಕಿ ಯಾರು ಬರಲಿಲ್ಲ. ನಾವು ಬೆಳಿಗ್ಗೆ ಇವತ್ತು ಗಮನಿಸಿದ್ದೇವೆ, ಉದ್ಘಾಟನಾ ಸಮಾರಂಭ 8:30ಗೆ ಆಗಬೇಕಿತ್ತು. ಇಲ್ಲಿ ಆಯೋಜಕರು ಸ್ವಲ್ಪ ಜನ ಬಿಟ್ರೆ ನಾನು 3 ಬಾರಿ ಬಂದೆ. ಯಾಕಂತ ಹೇಳಿದ್ರೆ ಸಂಜೆ ನಾವು ಗೆಸ್ಟ್ ಆದ್ರೂ ಬೆಳಿಗ್ಗೆ ಇವರೊಟ್ಟಿಗೆ ಇರಬೇಕು ಅಂತ ಹೇಳಿ ಬಂದೆ, ಆದ್ರೆ ಬರಲಿಲ್ಲ. ಆದ್ರೆ ಯಾಕೆ ಕಾರಣ ಆಯ್ತು ಅಂತ ಹೇಳಿದ್ರೆ ಇವತ್ತು ರಜೆ ಇತ್ತು, ಆ ಕಾರಣಕ್ಕಾಗಿ ಈ ಸಮಸ್ಯೆ ಆಯಿತು. ದಯಮಾಡಿ ಅಧ್ಯಕ್ಷರು, ಸದಸ್ಯರು ಎದೆಗುಂದುವಂತ ವ್ಯವಸ್ಥೆ ಬೇಡ. ತಾವು ಮಧ್ಯಾಹ್ನ ನಂತರ ಬಹಳಷ್ಟು ಜನ ಸೇರಿದ್ರು. ಮೊನ್ನೆ ಕೂಡ ನಮ್ಮಲ್ಲಿ ಒಂದು ಅಷ್ಟಮಿ ಕಾರ್ಯಕ್ರಮ ಆಯಿತು. ಆ ಸಂದರ್ಭದಲ್ಲಿ ನೋಡಿ, ಡಿಜೆ ಇಲ್ಲ ಅಂತೇಳಿ ಯುವಕರು ಯುವತಿಯರು ಕುಣಿಯುವಂತ ವ್ಯವಸ್ಥೆಯೇ ಇರಲಿಲ್ಲ. ಅಷ್ಟು ಒಂದು ನಾವು ಸ್ವಲ್ಪ ಬದಲಾವಣೆಯನ್ನ ಮಾಡಿಕೊಂಡು ಈಗ ಸಮಸ್ಯೆಗೆ ಸಿಲುಕಿ ಹಾಕಿಕೊಂಡಿದ್ದೇವೆ. ಯಾಕೆಂತ ಹೇಳಿದ್ರೆ ನಮ್ಮದೇ ಸಮಸ್ಯೆ ನಾನು ವಿವರಿಸ್ತೇನೆ. ನಾವು ಇವತ್ತು ಧಾರ್ಮಿಕ ನಮ್ಮ ಹಿರಿಯ ಚಿಂತಕರು, ನಾವು ಹಿರಿಯ ಚಿಂತಕರು ಹೌದು, ಆದ್ರೆ ರಾಜಕೀಯವಾಗಿ ಚಿಂತನೆ ಮಾಡಲಿಕ್ಕೆ ನಂಬರ್ 1 ನಾವು. ಆದ್ರೆ ಧಾರ್ಮಿಕವಾಗಿ ಚಿಂತನೆಯನ್ನು ಮಾಡ್ತೇವೆ. ಕೆಲವು ಸಾರಿ ನಾವು ನಮ್ಮ ಜೀವನದಲ್ಲಿ ಪ್ರಶ್ನೆ ಮಾಡುವಂತ ಒಂದು ವ್ಯವಸ್ಥೆಯನ್ನ ಎಲ್ಲ ಯುವ ನಾಯಕರು ಪ್ರಶ್ನೆ ಮಾಡಬೇಕು. ಯಾಕೆಂತ ಹೇಳಿದ್ರೆ ನಾವು ಇವತ್ತು ಯಾವ ಲೆವೆಲಲ್ಲಿ ಇದ್ದೇವೆ ಅಂತ ಹೇಳಿದ್ರೆ ಅಪಾಯಕಾರಿ ಸ್ಥಿತಿಯಲ್ಲಿದ್ದೇವೆ. ನಮ್ಮ ಹಿಂದೂ ಧರ್ಮ ಅಪಾಯಕಾರ ಸ್ಥಿತಿಯಲ್ಲಿ ಬಂದು ನಿಂತಿದೆ. ನಿಮಗೆ ತಮಾಷೆ ಅಂತ ಅನಿಸ್ಬೋದು, ಬಹುಶಃ ಕಳೆದ ವರ್ಷದ ಒಂದು ಘಟನೆಯನ್ನ, ನಮ್ಮ ರಾಜ್ಯದ ಘಟನೆಯನ್ನ ನಾವು ತೆಗೆದುಕೊಂಡ್ರೆ ಅದರ ಏನಾದರೂ ಸಕ್ಸಸ್ ಆಗ್ತಿದ್ರೆ ನಮ್ಮ ಹಿಂದೂಗಳ ಸಂಖ್ಯೆ ತೀರಾ ಕಡಿಮೆ ಆಗಿ ಬಿಡ್ತಾ ಇತ್ತು. ಯಾಕೆಂತ ಹೇಳಿದ್ರೆ ನಾವು ಹಿಂದೆ ನಮಗೆ ಗೊತ್ತಿರಬಹುದು, ನಮ್ಮ ಧರ್ಮದಲ್ಲಿ ಈಗ ನೋಡಿ ಜೈನ ಧರ್ಮ ಅಂತ ಇದೆ, ಅದು ಹಿಂದೂ ಧರ್ಮದ ಒಂದು ಭಾಗ. ಅವರು ಹೋದ್ರು ಎಷ್ಟು ಸಂಖ್ಯೆ ಕಡಿಮೆ ಆಯಿತು, ಅದು ನಮ್ಮೊಟ್ಟಿಗೆ ಸನಾತನ ಹಿಂದೂ ಧರ್ಮದಲ್ಲಿ ಅವರೆಲ್ಲ ಸೇರಿಕೊಂಡಿದ್ರು, ಅದು ಹೋಯಿತು. ಈಗ ನೋಡಿ, ಹೊಸ ಧರ್ಮ ಸ್ಥಾಪನೆ ಮಾಡಲಿಕ್ಕೆ ಹಲವರು ಪ್ರಯತ್ನ ಪಟ್ಟ ಘಟನೆ ಒಂದು ವರ್ಷದ ಹಿಂದೆ ನಡೆಯಿತು. ತೆರೆಮರೆಯಲ್ಲಿ ಈಗಲೂ ಕೂಡ ಆಗ್ತಾ ಇದೆ. ಆದರೆ ಈ ಒಂದು ಪ್ರತ್ಯೇಕ ಧರ್ಮ ಆಗಿಬಿಟ್ರೆ ನಮ್ಮ ಸಂಖ್ಯೆ ಅದಕ್ಕಿಂತ ಕಡಿಮೆ ಆಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆದ್ದರಿಂದ ತಾವೆಲ್ಲರೂ ಕೂಡ ಈ ಒಂದು ವ್ಯವಸ್ಥೆಗೆ ತಾವೇನು ಮಾಡ್ಬೋದು, ಆಗ ಪ್ರಶ್ನೆ ಮಾಡುವಂತಹ ವ್ಯವಸ್ಥೆ ಮಾಡ್ಬೋದು ಅಥವಾ ಬುದ್ಧಿ ಹೇಳುವಂತಹ ವ್ಯವಸ್ಥೆಯನ್ನು ತಾವುಗಳು ಮಾಡಿದ್ರೆ ಈ ದೇಶದಲ್ಲಿ ನಮ್ಮ ಹಿಂದೂ ಸಂಘಟನೆ ಉಳಿಲಿಕ್ಕೆ ಸಾಧ್ಯ. ಇಲ್ಲದಿದ್ರೆ ಅಪಾಯಕಾರಿ ಸ್ಥಿತಿಗೆ ನಾವೇ ದೂಡಿಕೊಂಡಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇದು ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ರಾಜಕೀಯಕ್ಕೆ ಬೇಗ ಆಗಿ ಆಗ್ತಾ ಇದೆ. ತಾವು ಗಮನಿಸಿ, ಇದು ರಾಜಕೀಯ ವೇದಿಕೆ ಅಲ್ಲ, ಆದರೆ ಇದು ಧಾರ್ಮಿಕ ಭಾಷಣ ಮಾಡುವಂತಹ ಒಂದು ಇದ್ರೂ ಕೂಡ ಈ ಎಲ್ಲವನ್ನು ನಿಯಂತ್ರಿಸುವಂತಹ ವ್ಯವಸ್ಥೆ ರಾಜಕೀಯ ವ್ಯವಸ್ಥೆಯ ಒಳಗಡೆ ಅಡಗಿದೆ. ನಮ್ಮ ರಾಜಕೀಯ ನಾಯಕರು, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ದಳ ಇರ್ಬೋದು, ಅಥವಾ ಯಾವುದೇ ಇರ್ಬೋದು, ಯಾವುದೇ ಸಂಘಟನೆಯಲ್ಲಿ ಕೆಲವೇ ಕೆಲವು ಮಂದಿ 90% ಒಳ್ಳೆಯವರಿದ್ರೆ 10% ಮಂದಿ ಸಂಪೂರ್ಣವಾಗಿ ಕೆಟ್ಟವರು ಇರ್ತಾರೆ. ಅವರ ಸ್ವಾರ್ಥ ಸಾಧನೆಗಾಗಿ ನಮ್ಮನ್ನೆಲ್ಲ ಡಿವೈಡ್ ಮಾಡುವಂತ ವ್ಯವಸ್ಥೆಯನ್ನು ಮಾಡಿಕೊಂಡು ನಮ್ಮ ಧರ್ಮವನ್ನ ಸರ್ವನಾಶ ಮಾಡಲಿಕ್ಕೆ ಹೊರಟಂತಹ ವ್ಯವಸ್ಥೆ ಇದೆ. ಕೆಲವರು ಯುವಕರು ಹೇಳುವುದು ನಾನು ಕೇಳಿದ್ದೇನೆ, ಏನು ನಮಗೇನು ತೊಂದರೆ ಇಲ್ಲ, ನಮ್ಮ ಧರ್ಮ ಬೇಕಾದಷ್ಟು ನಮ್ಮಲ್ಲಿ ಜನಸಂಖ್ಯೆ ಇದ್ದಾರೆ, ಹಾಗೆ ಹೀಗೆ ಅಂತ ಹೇಳುವುದು. ನಮ್ಮಲ್ಲಿ ಇನ್ನು ಕೆಲವರಿದ್ದಾರೆ, ನಮ್ಮ ಧರ್ಮವನ್ನು ಬೆಳೆಸುವಂತ ರೀತಿಗೆ ಬೇಕಾದಷ್ಟು ಮಕ್ಕಳನ್ನು ಮಾಡಿ ಅಂತೇಳಿ. ಆ ಹೇಳುವವ ಒಂದೇ ಮಗು, ಅವನು ಕೆಲವರಿಗೆ ಮಕ್ಕಳೇ ಇಲ್ಲ.
ಈ ರೀತಿಯಾದಂತಹ ಒಂದು ವ್ಯವಸ್ಥೆ ಹೇಳುವ ಅವನಿಗೆ ಮಕ್ಕಳು ಇಲ್ಲ, ಕೆಲವರಿಗೆ ಒಂದೇ ಮಕ್ಕಳು ಇರುವುದು, ಅವನು ಇಂಗ್ಲಿಷ್ ಮೀಡಿಯಂ ಕಲಿಸುವುದು, ಅದು ಬೇರೆ ಸಂಸ್ಕಾರ ಸಂಸ್ಕೃತಿ ಆಗಿ ಬಿಡ್ತದೆ. ನಾನು ಯಾಕೆ ಇದನ್ನು ಹೇಳಿದ್ದೇನೆ ಅಂತ ಹೇಳಿದ್ರೆ, ಅಂತಹ ಮಾತಿಗೆಲ್ಲ ಕಿವಿಗೊಟ್ಟು ಜನಸಂಖ್ಯೆ ವಿಪರೀತ ಮಾಡುವಂಥ ವ್ಯವಸ್ಥೆಗೆ ಹೋಗುವುದು ಬೇಡ. ಆದರೆ ನಮ್ಮ ಧರ್ಮದ ಉಳಿವಿಗಾಗಿ ತಾವು ಪ್ರಯತ್ನ ಪಡುವಂತಹ ಒಂದು ವ್ಯವಸ್ಥೆಯನ್ನು ತಾವುಗಳು ದಯಮಾಡಿ ಮಾಡಬೇಕು. ಇದು ತಮ್ಮ ಎಲ್ಲರಿಗೂ, ಈ ವೇದಿಕೆಯಲ್ಲಿರುವಂತಹ ಎಲ್ಲರಿಗೂ ಕೂಡ ಆ ಶಕ್ತಿ ಇದೆ. ಯಾಕೆಂತ ಹೇಳಿದ್ರೆ ತಮ್ಮ ತಮ್ಮ ಮಕ್ಕಳನ್ನ, ತಮ್ಮ ತಮ್ಮ ಮನೆಯವರನ್ನ ಈ ಬಗ್ಗೆ ಜಾಗೃತಿಯನ್ನ ಮೂಡಿಸಲಿಕ್ಕೆ ತಮಗೆಲ್ಲರಿಗೂ ಕೂಡ ಬಾಯಿ ಚೆನ್ನಾಗಿ ಕೊಟ್ಟಿದ್ದಾರೆ, ನಾಲಿಗೆ ಚೆನ್ನಾಗಿ ಕೊಟ್ಟಿದ್ದಾರೆ, ಭಾಷೆ ಚೆನ್ನಾಗಿ ಬರ್ತದೆ. ಈ ಒಂದು ವ್ಯವಸ್ಥೆಯನ್ನು ಬಳಸಿಕೊಂಡ್ರೆ ನಮ್ಮ ಧರ್ಮವನ್ನು ಉಳಿಸಲಿಕ್ಕೆ ಬಹಳಷ್ಟು ಸಹಕಾರ ಆಗ್ತದೆ. ಯಾಕೆಂತ ಹೇಳಿದ್ರೆ, ನಾನು ನಾಲಿಗೆ ವಿಚಾರ ಬಂದಾಗ ನಾನು ಒಂದು ಸಂದರ್ಭದಲ್ಲಿ ನಾನು ಕರ್ನಾಟಕ ಸರ್ಕಾರದ ವತಿಯಿಂದ ಕರ್ನಾಟಕದ ಅಭಿವೃದ್ಧಿ ಪ್ರಗತಿ ಪರಿಶೀಲನಾ ಸಮಿತಿಯ ಸದಸ್ಯನಾಗಿ ನನ್ನನ್ನು ನೇಮಕ ಮಾಡಿದ್ರು. ನಾನು ಪ್ರಪ್ರಥಮ ಸಭೆಗೆ ಹೋದಾಗ 48 ಇಲಾಖೆಗಳ ಸರ್ಕಾರಿ ಅಧಿಕಾರಿಗಳು ನಮ್ಮ ಮುಂದೆ ಕೂತುಕೊಳ್ಳುವಂತ ವ್ಯವಸ್ಥೆ ಆಯಿತು. ಆಗ ನಾವು 6 ಸದಸ್ಯರು, MLA ಅಧ್ಯಕ್ಷರು. ಆಗ ನಾವು ಮಾತನಾಡ್ತಾ ಇದ್ದೆವು. ಅವರು ಅಲ್ಲೆಲ್ಲ ಆ KDB ಸಭೆಯಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಇದು 1 ಗಂಟೆಯಲ್ಲಿ ಮುಗಿಬಹುದು ಅಂತ ಹೇಳ್ತಾ ಇದ್ರು. ನಾನು ಕೂಡ, ನಾನು ಯಾರು ಅಂತ ಅವರಿಗೆ ಗೊತ್ತಿರಲಿಲ್ಲ, ಇದು 1 ಗಂಟೆಗೆ ಮುಗೀತದೆ ಅಂತ ಅಭ್ಯಾಸ. ಆದ್ರೆ ನಾವು ಅದನ್ನು 1 ಗಂಟೆಗೆ ಮುಗಿಲಿಕ್ಕೆ ಬಿಡಲಿಲ್ಲ. ಯಾಕಂತ ಹೇಳಿದ್ರೆ ಪ್ರಶ್ನೆಯಿಂದ ಪ್ರಶ್ನೆ ಮಾಡಿದ್ದು. ಕೊನೆಯದಾಗಿ ಒಬ್ಬ ಹೇಳ್ತಾನೆ, ಏನು ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ನಲ್ಲೇ ಸಮಸ್ಯೆಗಳಿರುವುದಾ, ಬೇರೆ ಎಲ್ಲಿಯೂ ಇಲ್ವಾ ಅಂತ ಹೇಳಿ. ಬೇರೆ ಎಲ್ಲ ಅವರಿಗೆ ಮಾತಾಡ್ಲಿಕ್ಕೆ ಬಾಯಿಲ್ಲದ್ರೆ ನಾವೇನ್ ಮಾಡುದು? ನಾವು ನಮ್ಮನ್ನು ಪ್ರತಿನಿಧಿಸುವಂತಹ ವ್ಯವಸ್ಥೆಯಲ್ಲಿ ನಾವು ಮಾತಾಡಿದ್ರಿಂದ ನಾವು ಆ ಒಂದು ವ್ಯವಸ್ಥೆಗೆ ಒಗ್ಗಿಕೊಳ್ಳುವಂತ ಮತ್ತು ಅವರು ಕೇಳುವಂತ ಪರಿಸ್ಥಿತಿ ಬಂತು. ನನ್ನಿಂದಾಗಿ ನಮ್ಮ ಊರಿನ ಸಮಸ್ಯೆ ಪರಿಹಾರ ಮಾಡುವಂತ ಪ್ರಯತ್ನಕ್ಕೆ ನನಗೆ ಕರ್ನಾಟಕ ಸರ್ಕಾರ ಅವಕಾಶ ಮಾಡಿಕೊಟ್ಟಿದ್ದು, ನಾನು ಮಾತಾಡಿದೆ. ಆದ್ರೆ ಬಾಕಿ ಇದ್ದವರು ಮಾತಾಡೋದು ಕಡಿಮೆ ಮಾಡಿದ್ರು. ಅದಕ್ಕೆ ನಾನು ಹೊಣೆ ಅಲ್ಲ. ನಾನು ಅದಕ್ಕೆ ಹೇಳುದು, ಈಗ ಎಲ್ಲರಿಗೆ ವೇದಿಕೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟರು. ಕೆಲವರು ಹಿಂಜರಿತಾರೆ, ಏನಂದ್ರೆ ನಾವೇನು ಮಾತಾಡಿದ್ರೆ ತಪ್ಪಾಗ್ತದೆ ಅಂತ. ಈಗ ನಾವೆಲ್ಲ ನಾವೇ ಇರುವುದು, ಏನ್ ದೊಡ್ಡ ವಿಚಾರ ಅಲ್ಲ. ತಪ್ಪಾದ್ರೆ ಯಾರು ನೀವು ಮತ್ತೆ ಹೇಳ್ಬೋದು, ತಪ್ಪಿದ್ರೆ ಏನು ಬದಲಾವಣೆ ಮಾಡಿಕೊಳ್ಳಿ ಅಥವಾ ಹೇಳ್ಬೋದು, ಅದು ದೊಡ್ಡ ವಿಷಯ ಅಲ್ಲ. ನಾನು ಪ್ರಪ್ರಥಮವಾಗಿ ಒಂದು ಮಾತು ಹೇಳ್ಬೇಕಂತ ಇದೆ. ಈ ಒಂದು ಸಂಘಟನೆಯನ್ನು ಮಾಡಿದಂತಹ ಯುವಕರಂತ ಹೇಳುವುದು ಮಕ್ಕಳು ಯಾರೆಲ್ಲ ಇದ್ದಾರಲ್ಲಿ, ಮಕ್ಕಳಂತ ಹೇಳಿದ್ರೆ ಅಲ್ಲಿ ಆಟ ಆಡುವವರು ಮಕ್ಕಳು, ಇವರೆಲ್ಲ ಸ್ವಲ್ಪ ಮದುವೆ ಆಗ್ಲಿಕ್ಕೆ ರೆಡಿ ಆದಂತ ಯುವಕರು ಹೆಚ್ಚು. ಕೆಲವರೆಲ್ಲ ಮದುವೆ ಆಗಿದೆ ಅಂತ ಕಾಣ್ತದೆ. ಆ ರೀತಿಯಾದಂತಹ ಮಕ್ಕಳಿರುವುದು. ಇವರ ಸಾಧನೆಗೆ ನಾನು ಮೆಚ್ಚುತ್ತೇನೆ. ಯಾಕೆಂತ ಹೇಳಿದ್ರೆ, ಇದು ನೋಡಿ, ನಮ್ಮಲ್ಲಿ ಧರ್ಮದ ಬಗ್ಗೆ ಯಾರಲ್ಲಿ ತಿಳ್ಕೊಳ್ಬೇಕು ಅಂತ ಕೇಳಿದ್ರೆ, ಯಾರಾದರೂ ತಮ್ಮಲ್ಲಿ ಪ್ರಶ್ನೆ ಮಾಡಿದ್ರೆ ಒಂದು ವಿಚಾರ ಇದೆ, ಧರ್ಮದ ಬಗ್ಗೆ ಯಾರನ್ನು ಹೇಳುದು? ಧರ್ಮ ಅಂದ್ರೆ ಕಲಿಬೇಕಿದ್ರೆ ಅದು ಶ್ರೀಕೃಷ್ಣ ದೇವರ ಜೀವನ ಚರಿತ್ರೆಯನ್ನು ನೋಡಿದ್ರೆ ಧರ್ಮ ಅಂತ ಹೇಳಿದ್ರೆ ನಾವು ಕಲೀಲಿಕ್ಕೆ ಸಾಧ್ಯ, ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ಎಲ್ಲ ದೇವರುಗಳು ಇದ್ದಾರೆ, ಆದ್ರೆ ಅವರು ಬೇರೆ ಬೇರೆ ವಿಚಾರಗಳಿಗೆ. ದಾನದ ಬಗ್ಗೆ ಯಾರಲ್ಲಿ ತಿಳ್ಕೊಳ್ಬೇಕು ಅಥವಾ ಯಾರ ಮಾದರಿಯನ್ನು ಅನುಸರಿಸಬೇಕು ಅಂತ ಹೇಳಿದ್ರೆ ಅದು ಕರ್ಣನನ್ನ ನಾವು ನೆನೆಸಿಕೊಳ್ಳುವಂತ ವ್ಯವಸ್ಥೆ ಆಗಬೇಕು. ತಮಗೆ ನಾನು ಇನ್ನೊಂದು ಯಾಕಂತ ಹೇಳಿದ್ರೆ, ನನಗೆ ಸ್ವಲ್ಪ ಸಕ್ಕರೆ ಕಾಯಿಲೆ ಉಂಟು, ಹಾಗೆ ಮರೆಯುವ ಶಕ್ತಿ, ಹಾಗೆ ಒಂದೊಂದು ಪಾಯಿಂಟ್ ಬರ್ಕೊಂಡು ಬಂದದ್ದು. ಯಾಕೆಂತ ಹೇಳಿದ್ರೆ ಅದು ಮರೆತು ಹೋದ್ರೆ ಮತ್ತೆ ಅದು ಎಲ್ಲಿಂದ ಎಲ್ಲಿಗೆ ಹೋಗಿ ಮತ್ತೆ ನಾಳೆ ಪೊಲೀಸ್ ಸ್ಟೇಷನ್ಗೆ ಹೋಗುವ ಕೆಲಸ ಆಗಬಾರ್ದು. ಯಾಕೆಂದ್ರೆ ಕೆಲವರೆಲ್ಲ ಈಗ ಜೈಲಿಗೆ ಹೋಗಿದ್ದಾರೆ, ಇನ್ನು ಕೆಲವು ಎಂತಾದ್ರೂ ಮಾತಾಡಿ ಮತ್ತೆ ನಾಳೆ ಇನ್ನು ನಮಗೆ ಮೊದಲೇ ಪ್ರಾಯ ಆಗಿದೆ, ಸಕ್ಕರೆ ಕಾಯಿಲೆ ಜೈಲಿಗೆ ಹೋದ್ರೆ ಮತ್ತೆ ಅಲ್ಲಿ ಸಮಸ್ಯೆ ನಿಮಗೆ ಗೊತ್ತಿಲ್ಲ ನಮ್ಮ ಸಮಸ್ಯೆಗಳು. ಅದಕ್ಕೆ ಸ್ವಲ್ಪ ಈಗ ಯಕ್ಷಗಾನದಲ್ಲಿ ನಮ್ಮ ಕೋಡಪದ ಹೇಳುವುದುಂಟು. ಯಾಕಂತ ಹೇಳಿದ್ರೆ ಮಾತಾಡುವ ಭರದಲ್ಲಿ ಏನು ಮಾತಾಡಲಿ ಮಾತಾಡಿ ಬಿಡ್ಬೋದು, ಮಾತಾಡಿದ ಮೇಲೆ ಅದನ್ನು ಎದುರಿಸ್ಬೇಕಲ್ಲ. ಈಗಾಗಲೇ ನಾವು ಸುಮಾರು ಎದುರಿಸಿದ್ದೇವೆ. ಸ್ಪಿರಿಟಲ್ಲಿ ಏಕವಚನದಲ್ಲಿ ಮಾತಾಡೋದು ಏನೇನೆಲ್ಲ ಮಾತಾಡಿ ಲಾಸ್ಟಿಗೆ ಬಚಾವ್ ಹೇಗಾದ್ರೂ ಶ್ರೀಕೃಷ್ಣ ದೇವರು ಒಮ್ಮೆ ಮಾಡಿದ್ದಾರೆ ನನ್ನನ್ನು. ಹಾಗೆ ಮುಂದಕ್ಕೆ ಆಗಬಾರ್ದು ಅಂತ ಹೇಳಿ ಬಹಳ ಜಾಗ್ರತೆಯಲ್ಲಿ ನಾನು ಇರುವುದು. ಇನ್ನೇನು ಅಂತ ಹೇಳಿದ್ರೆ ನೋಡಿ, ನಾವು ಆಚರಣೆ ಮಾಡುವಂತ ವಿಚಾರ. ಇವತ್ತು ನಾವು ಕ್ರೀಡೋತ್ಸವವನ್ನು ಮಾತ್ರ ಮಾಡ್ತಾ ಇದ್ದೇವೆ, ಹೌದಾ? ನಮ್ಮ ಯುವಕರೆಲ್ಲ ಇಲ್ಲಿದ್ದಾರೆ. ಯಾಕಂದ್ರೆ ಬಹಳ ನಮ್ಮ ಆಚಾರರು, ಸಂಗೀತದ ಆಚಾರರು ಇಲ್ಲಿದ್ದಾರೆ, ನಮ್ಮ ದೇವಸ್ಥಾನದ ಮಹೇಶ್ ಆಚಾರ್ಯರು. ನಾನು ಪದೇ ಪದೇ ಹೇಳುದು ನೋಡಿ, ನಾವು ಕ್ರೀಡೆಗೆ ಮಾತ್ರ ಆಸಕ್ತಿಯನ್ನು ತೋರಿಸಿದ್ದೇವೆ. ಈಗ ನನಗೆ ಒಂದು ನೆನಪುಂಟು, ನನ್ನ ಮನೆಯಲ್ಲಿ ನನ್ನ ತಂದೆ ತಾಯಿ ಆ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿವಸ ನಮ್ಮನ್ನು 12 ಗಂಟೆ ರಾತ್ರಿಯವರೆಗೆ ಆ ಕೂತ್ಕೊಳಿಸಿ, ಉಪವಾಸ ಕೂತ್ಕೊಳಿಸಿ, ಅದು ಶ್ರೀಕೃಷ್ಣ ದೇವರಿಗೆ ಹಾಲನ್ನೆಲ್ಲ ಎರೆದ ಮೇಲೆ ನಮಗೆ ತಿಂಡಿ ಕೊಡುವುದು. ಅಷ್ಟರವರೆಗೆ ನಿದ್ದೆ ತೂಗಿಕೊಂಡು ಎಲ್ಲ ಇರ್ತಿದ್ದೆವು, ಭಜನೆ ಮಾಡಿಕೊಂಡೆಲ್ಲ ಇದ್ದೆವು. ಆದರೆ ಎಷ್ಟು ಮನೆಯಲ್ಲಿ ಇದು ಆಗ್ತಾ ಉಂಟು ಅಂತ ಒಮ್ಮೆ ನೀವು ಆಲೋಚನೆ ಮಾಡಬೇಕು. ಇದು ಯಾಕೆ ಅಂತ ಹೇಳಿದರೆ, ನೀವು ತಾಯಂದಿರು, ಇದರಲ್ಲಿ ವಿಶೇಷವಾಗಿ ತಾಯಂದಿರು, ಈಗ ತಾಯಂದಿರ ಒಂದು ವಿಶೇಷ ಗುಣ ಏನು ಅಂತ ಹೇಳಿದ್ರೆ, ಮಕ್ಕಳೇನು ಉಪದ್ರ ಮಾಡಬಾರ್ದು ಅಂತ ಒಂದು ಮೊಬೈಲ್ ಕೊಟ್ಟು ಬಿಡುದು. ಮೊಬೈಲ್ ಕೊಟ್ಟು ಬಿಟ್ರೆ ಆ ಮಕ್ಕಳು ಮತ್ತೆ ತಲೆ ಎತ್ತಿ ಕೂಡ ನೋಡುದಿಲ್ಲ ಬೇರೆ ಕಡೆ, ಅದರಲ್ಲೇ ಇರುವುದು. ನಮ್ಮಲ್ಲಿ ಒಂದು, ನಾನು ಮೊನ್ನೆ ಒಮ್ಮೆ ನನ್ನ ನೆಂಟರ ಮನೆಗೆ ಹೋಗಿದ್ದೆ, 1 ವರ್ಷದ ಮಗುವಿಗೆ ಮೊಬೈಲ್ ಹೀಗೆ ನೋಡ್ತಾ ಉಂಟು. ನೋಡಿದ್ರೆ ನೋಡುದೆಂತದ್ದು ಬೇಡದನ್ನೇ ನೋಡುದು. ಈಗಲೇ ಸ್ಟಾರ್ಟಿಂಗ್ ಇಂದಲೇ ಬೇರೆ, ಮತ್ತೆ ಅವರು ದೇಶವನ್ನು ಆಳುವುದು ಹೇಗೆ, ದೇಶ ಉದ್ಧಾರ ಆಗುವುದು ಹೇಗೆ ನಮ್ದು. ಆದ್ದರಿಂದ ದಯಮಾಡಿ ತಾವೆಲ್ಲ ಮಾತಾಡಿದ್ದೀರಿ, ಬೆಳಿಗ್ಗೆ ಒಂದು 10 ನಿಮಿಷ ಆದರೂ ಕೂಡ ಒಂದು ದೇವರ ಸ್ಮರಣೆ ಮಾಡುವಂತಹ ಒಂದು ಆಡಿಯೋವನ್ನು ಹಾಕಿ ಅಥವಾ ವಿಡಿಯೋವನ್ನು ಹಾಕಿ ಮಕ್ಕಳನ್ನ ಸರಿಯಾಗಿ ದಾರಿಯಲ್ಲಿ ಬೆಳೆಸಿದ್ರೆ ಅದು ಖಂಡಿತವಾಗಿ ಮುಂದೆ ನಮ್ಮ ದೇಶಕ್ಕೆ, ನಮ್ಮ ಹಿಂದೂ ಧರ್ಮಕ್ಕೆ ಒಂದು ಆಸ್ತಿಯಾಗಿ ಬೆಳೆಯುವಂತಹ ಒಂದು ವ್ಯವಸ್ಥೆ ಇದೆ. ಆದ್ದರಿಂದ ದಯಮಾಡಿ ಇದಕ್ಕೆ ತಾವೆಲ್ಲರೂ ಕೂಡ ಒಂದು ವಿಶೇಷವಾದಂಥ ಒಂದು ಗಮನ ಹರಿಸಬೇಕು ಅಂತ ನನ್ನದೊಂದು ಬೇಡಿಕೆ. ಮತ್ತೆ ಶ್ರೀಕೃಷ್ಣ ದೇವರು ಅಂತ ಹೇಳಿದ್ರೆ ಒಟ್ಟಿಗೆ ಗೋ ಒಂದು ಇರ್ತದೆ ಅಲ್ಲ, ಫೋಟೋ ಎಲ್ಲ ಇರ್ತದಲ್ಲ ಸ್ವಾಮಿಯವರೇ, ಇರ್ತದಲ್ಲ. ನಾನು ಯಾಕೆ ಇದನ್ನು ಹೇಳ್ತೇನೆ ಅಂತ ಹೇಳಿದರೆ, ನನಗೆ ಅತ್ಯಂತ ದುಃಖದ ಒಂದು ವಿಚಾರವನ್ನು ತಾನು ನಿಮಗೆ ಹೇಳಲಿಕ್ಕೆ ಅದು ಕೆಲವರಿಗೆ ಬೇಸರ ಆಗ್ಬೋದು.
ಕೆಲವರಿಗೆ ವಿಮರ್ಶೆಗೆ ಕಾರಣ ಕೂಡ ಆಗಬಹುದು. ನಾವಿವತ್ತು ಗೋವನ್ನ ಪೂಜೆ ಮಾಡ್ತಾ ಇದ್ದೇವೆ. ಅದಕ್ಕಿಂತ ಮೊದಲು ಒಂದು ವಿಚಾರವನ್ನು ಹೇಳ್ತಾ ಇದ್ದೇನೆ. ನಮ್ಮ kukke subrahmanya ದೇವಸ್ಥಾನದ ವತಿಯಿಂದ ಈ ಹಿಂದೆ ನಿತ್ಯಾನಂದ ಮುಂಡೋಡಿ ಇರುವ ಸಂದರ್ಭದಲ್ಲಿ ಒಂದು ಗೋಶಾಲೆಯನ್ನು ನಿರ್ಮಾಣ ಮಾಡಿದ್ರು. ಆ ಪ್ರಾಜೆಕ್ಟ್ ಅನ್ನ ಹಿಂದಿನವರು ಮಾಡಿದ್ರು, ಆದರೆ ಅನುಷ್ಠಾನವನ್ನ ನಿತ್ಯಾನಂದ ಮುಂಡೋಡಿಯವರ ಸಂದರ್ಭದಲ್ಲಿ ಮಾಡಿದ್ರು. ನಾನು ಪ್ರತಿ ಬಾರಿ ಹೇಳುವುದು, kukke subrhamanya ದೇವಸ್ಥಾನದಲ್ಲಿರುವಂತಹ ಗೋವುಗಳು ಬಿಸಿಲು ನೋಡದೆ ಸಾಧಾರಣ ಅದರ ಆಯುಷು 12 ವರ್ಷ ಇರ್ತದೆ. ಆ 12 ವರ್ಷದಲ್ಲಿ ಕೂಡ ಬಿಸಿಲು ನೋಡದೆ ಸತ್ತಂತಹ ದನಗಳು ವಿಪರೀತ ಇತ್ತು. ಆದರೆ ನಿತ್ಯಾನಂದ ಮುಂಡೋಡಿ ಬಂದ ಸಂದರ್ಭದಲ್ಲಿ ನಾವು ಕೆಲವರೆಲ್ಲ ಸೇರಿಕೊಂಡು ಅವುಗಳನ್ನ ನಾವು ಬಯಲು ಪ್ರದೇಶಕ್ಕೆ ಬಿಟ್ಟು ಒಂದು ಬಿಸಿಲನ್ನು ತಾಗಿ ಅದು ಒಂದು ಜೀವ ಒಂದು ಹಗ್ಗ ಬಿಚ್ಚಿ ಅದರೊಂದು ಹೋಗುವಂತ ನಾವು ಹೇಗೆ ಮನೆಯಲ್ಲಿ ಕೂಡಿ ಹಾಕಿದರೆ ಇರ್ತೇವೆ, ಆ ಒಂದು ವ್ಯವಸ್ಥೆಗೆ ಮುಕ್ತಿಯನ್ನ ಅದು ಬಯಲು ಪ್ರದೇಶದಲ್ಲಿ ತಿರುಗಲಿಕ್ಕೆ ಮತ್ತು ಅದಕ್ಕೆ ಬೇಕಾದಂತಹ ಹಸಿವುಲನ್ನು ಹಾಕಲಿಕ್ಕೆ ವ್ಯವಸ್ಥೆ ಮಾಡಿದ್ರು. ನಂತರದವರು ಈಗ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ನಾನು ಈ ವಿಚಾರ ಯಾಕೆ ಹೇಳಿದ್ದೇನೆ ಅಂತ ಹೇಳಿದ್ರೆ, ನಾವು ಗೋವು ಗೋವು ಅಂತ ಹೇಳ್ತಾ ಇದ್ದೇವೆ, ಆದ್ರೆ ನಾವು ಹೇಳುವುದೊಂದು ಮಾಡುವುದೊಂದು. ಆದ್ರೆ ನಮ್ಮ kukke subrhamanya ದೇವಸ್ಥಾನದ ಅಧ್ಯಕ್ಷರಾಗಿ ಹರೀಶ್ ಇಂಜಾಡಿ ಆಯ್ಕೆಯಾದ ನಂತರ, ಸೌಮ್ಯರವರು ಟ್ರಸ್ಟಿ ಆದ ನಂತರ, ನಮ್ಮ ಬಾಕಿ ಎಲ್ಲ ಇದ್ದಾರೆ, ನಮ್ಮ ಆತ್ಮೀಯರು ಎಲ್ಲರೂ ಕೂಡ ಆತ್ಮೀಯರೇ. ಅವರೆಲ್ಲ ಆದ ಮೇಲೆ ಅದರಲ್ಲಿ ಕೂಡ ನಮ್ಮ ಹರೀಶ್ ಇಂಜಾಡಿ ಒಂದು ವಿಶೇಷ ಆಸಕ್ತಿಯಲ್ಲಿ ಅವರು ಒಂದು ಗೋವಿನ ಬಗ್ಗೆ kukke subrhamanya junior college ಬಳಿ ಒಂದು ನಮ್ಮಲ್ಲಿ ನಕ್ಷತ್ರವನ ಅಂತ ಇದೆ, ಅಲ್ಲಿ ವಿಶೇಷವಾದ ಗೋಶಾಲೆ ನಿರ್ಮಾಣ ಮಾಡುವಂತಹ ವ್ಯವಸ್ಥೆಗೆ ಚಾಲನೆಯನ್ನು ನೀಡಿದ್ದಾರೆ. ಈಗಾಗಲೇ ನಿರ್ಣಯ ಆಗಿದೆ, ನಿರ್ಮಿತಿ ಕೇಂದ್ರದಿಂದ ಅದು ಆಗುವಂತ ವ್ಯವಸ್ಥೆ ಇದೆ. ಆದರೆ ಇದರಲ್ಲಿ ವಿಶೇಷತೆ ಏನು? ಮೊದಲಿನವರು ಗೋ ಸಾಕಿದ್ದಾರೆ, ಈಗಿನವರು ಸಾಕಿದ್ದಾರೆ. ಆದರೆ ವಿಶೇಷತೆ ಏನು ಅಂತ ಹೇಳಿದ್ರೆ, ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರುವಂತ ಯಾತ್ರಾರ್ಥಿಗಳಾಗಲಿ ತಾವುಗಳಾಗಲಿ ತಮ್ಮ ಮನೆಯಲ್ಲಿ ಏನಾದರೂ ಗೋಗಳಿಲ್ಲದಿದ್ರೆ ಅಲ್ಲಿ ಕುಮಾರಧಾರೆಯಲ್ಲಿ ಸ್ನಾನ ಮಾಡಿ ಬರುವಾಗ ಗೋಪೂಜೆಯನ್ನು ಮಾಡಿ, ಬಹುಶಃ ಗೋಪೂಜೆಯನ್ನು ಮಾಡಿದರೆ ಸುಮಾರು 33 ಕೋಟಿ ಅಥವಾ 60 ಎಷ್ಟು ಚಿಲ್ಲರೆ ಕೋಟಿ ದೇವತೆಗಳಿದ್ದಾರೆ ನಮ್ಮಲ್ಲಿ. ಅಂತೂ ನಾವು 33 ಕೋಟಿಗಾದರೂ ಒಂದು ನಮಸ್ಕಾರ ಮಾಡಿ ಬರುವಂತ ವ್ಯವಸ್ಥೆಯನ್ನು ಜಾರಿ ಮಾಡಿದ್ದಾರಲ್ಲ, ಅದಕ್ಕೆ ನಾನು ಮಾನ್ಯ ಸೌಮ್ಯ ಮತ್ತು ಹರೀಶ್ ಇಂಜಾಡಿ ಹಾಗೂ ಟ್ರಸ್ಟಿ ಅಶೋಕ್ ನೆಕ್ರಾಜೆ, ಅಜಿತ್ ಹಾಗೆ ಡಾಕ್ಟರ್ ರಘು ಹಾಗೂ ಇನ್ನಿತರ ಎಲ್ಲರಿಗೂ ಕೂಡ ನಾನು ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ನಿಮ್ಮಲ್ಲಿ ಒಂದು ರಾಘವೇಶ್ವರ ಸ್ವಾಮಿಗಳು ಬಹುಶಃ ಅವರ ಪಂಗಡದವರಿಗಾದರೂ ಎಲ್ರಿಗೂ ಮನೆ ಮನೆಯಲ್ಲಿ ಗೋವನ್ನು ಅಂತ ಹೇಳುವಂತಹ ವ್ಯವಸ್ಥೆಯನ್ನ ಜಾರಿ ಮಾಡಿ ಬಹುಶಃ ಗೋವಿನಿಂದ ಆಗುವಂತಹ ಒಂದು ಲಾಭದ ಬಗ್ಗೆ ನಾವು ಧರ್ಮದ ಬಗ್ಗೆ ಕೂಡ ಹೇಳ್ತೇವೆ. ಅದರಲ್ಲಿರುವಂತಹ ಒಂದು ಲಾಭವನ್ನು ನೋಡಿದರೆ ನೀವು ಕೂಡ ಒಂದು ಗೋವನ್ನು ಸಾಕುವಂತಹ ವ್ಯವಸ್ಥೆ. ನಾನು ಒಂದು ವಿಚಾರವನ್ನು ಹೇಳ್ತೇನೆ, ಯಾಕಂತ ಹೇಳಿದ್ರೆ ನಾನು ಗೋ ಸಮ್ಮೇಳನಕ್ಕೆ ಶಿವಮೊಗ್ಗಕ್ಕೆ ಹೋಗಿದ್ದೆ. ಬಹುಶಃ ಇಲ್ಲಿ ರವಿ ಅಂತ ಇದ್ದಾನೆ. ನಾವು ಒಂದು ಹೊಸ ಬೈಕ್ ತೆಗೆದು ಅದು ಏನೋ ಇಂಟ್ರೆಸ್ಟ್ ಅಲ್ಲಿ ಶಿವಮೊಗ್ಗದವರೆಗೆ ಎಲ್ಲ ಕೇಸರಿ ಎಲ್ಲ ಹಾಕಿ ಹೋದೆವು. ನಾನು ಯಾಕಂತ ಹೇಳಿದ್ರೆ ಈ ವಿಚಾರ ಹೇಳುವಾಗ ನಮ್ಮ ಉಜ್ವಲ್ ಇಲ್ಲಿದ್ದಾನೆ, ಕೇಸರಿ ಹಾಕಿ ಸಾಲು ಹಾಕಿ ನಿಂತಿದ್ದಾನೆ. ಯಾಕಂದ್ರೆ ನಾನು ಬೆಳಿಗ್ಗೆ ಒಬ್ಬ ಬರುವ ಕೇಳಿದೆ, ಇಡೀ ಕೇಸರಿ ಆಗಿದೆ ಮಾರ್ರೆ ನಿಂದು ಏನು ಅಂತ. ನಾನು ಹೇಳಿದೆ, ನಿನಗೆ ಕಣ್ಣು ಸರಿ ಇಲ್ಲ, ಯಾಕಂದ್ರೆ ನಾನೊಂದು ಸುಮಾರು ವರ್ಷ ಆಯ್ತು ಇಡೀ ಕೇಸರಿ ಹಾಕುದು. ನಾನು ಆಸ್ಪತ್ರೆಯಲ್ಲಿರುವಾಗ ನನಗೊಂದು ಅಂಗಿ ಬೇಕಾಗಿತ್ತು, ನನಗೆ ಈ ಸತಿ ಕೇಸರಿ ಹಾಕಿದ್ರೆ ಏನಾದರೂ ಕಡಿಮೆ ಆಗ್ತದೆ ನೋಡು ಅಂತ ಹೇಳಿ ಕೇಸರಿ ಅಂಗಿ ತೆಗೆದೆ ನಾನು. ಆದ್ರೆ ಕೆಲವರಿಗೆ ಕಣ್ಣು ಕುಕ್ಕಿದ್ದದು. ಯಾಕೆಂತ ಹೇಳಿದ್ರೆ ನಮ್ಮಲ್ಲಿ ಇದೊಂದು ಭೇದ ಭಾವ. ಯಾಕೆ ಹೇಳಿ, ಒಬ್ಬ ಯಾವುದೇ ಸಂಘಟನೆಗೆ ಬೇರೆ ಬೇರೆ ಸಂಘಟನೆಯಲ್ಲಿ ಇದ್ದಾರೆ, ಎಲ್ಲರಿಗೂ ಗೊತ್ತುಂಟು. ಓಪನ್ ಆಗಿ ಹೇಳದಿದ್ರು ಒಳಗೆ ಒಳಗೆ ನಾವು ಯಾವ ಯಾವ ಸಂಘಟನೆಯವರು ಅಂತ ಎಲ್ಲರಿಗೂ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಯಾವ ಸಂಘಟನೆಯನ್ನು ಇಲ್ಲದವನನ್ನು ಕೂಡ ದೂಡಿ ಹಾಕಿ ಲಾಸ್ಟಿಗೆ ಅವ ನಾನು ಆ ಸಂಘಟನೆಯಲ್ಲಿ ಇದ್ದೇನೆ ಅಂತ ಹೇಳುವವರು ಈ ಸ್ಟೇಜಲ್ಲಿ ಇದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮ ವ್ಯವಸ್ಥೆ ಹಾಗೆ ಉಂಟು. ನಾವು ಹಿಂದೂಗಳೊಂದು ಗಮನಿಸಬೇಕು. ಈಗ ನಮ್ಮ ಪಿಲಿಶೇಖರ್ ಅಂತ ಇದ್ದಾರೆ, ಅವರಿಗೊಂದು ಹೆಸರು ಶೇಖರ್ ಅಂತ ಹೇಳುದು. ನಮ್ಮಲ್ಲೆಲ್ಲ ಆತ್ಮೀಯತೆಯಿಂದ ಅವರಿಗೊಂದು ಪಿಲಿ ಅಂದ್ರೆ ಬಹಳ ಗರ್ದಿನ ಒಂದು ಪ್ರಾಣಿ ಅಲ್ವಾ, ಅದಕ್ಕೆ ಅವರನ್ನೊಂದು ಪಿಲಿಶೇಖರ್ ಅಂತ ನಾವು ಇಟ್ಟದ್ದು. ಹಾಗೆ ಅವರದೊಂದು ನಾಮ ನೋಡಿ. ಆಗ ಕೆಲವರೆಲ್ಲ ನಗಾಡ್ತಾ ಇದ್ರು, ಆದ್ರೆ ಅವರನ್ನು ನೋಡುವಾಗ ಒಂದು ಕೆಲವೊಂದು ಮಠದ ಸ್ವಾಮಿಗಳನ್ನೆಲ್ಲ ನೋಡ್ಲಿಕ್ಕೆ ಆಗುದು ಆಗದಾಗೆ ಕಾಣುದಿಲ್ಲ ನೋಡಿ. ಅದು ನಮಗೆ ಪ್ಲಸ್ ಪಾಯಿಂಟ್. ಯಾಕೆಂತ ಹೇಳಿದ್ರೆ ನಾನು ಮೊನ್ನೆ ಒಬ್ರು ಇನ್ವಿಟೇಷನ್ ಕೊಡುವಾಗ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದ್ರು. ಅವರು ಚಡ್ಡಿ ಹಾಕಿಕೊಂಡು ದೇವಸ್ಥಾನಕ್ಕೆ ಬಂದ್ರು, ಚಡ್ಡಿ ಹಾಕಿಕೊಂಡು ಬಂದ್ರು. ನಾನು ಹೇಳಿದೆ, ನೋಡಿ ನಾವು ಹಿಂದೂಗಳು, ನಾವು ಒಂದು ಬರುವಾಗ ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನ ಬೆಳೆಸಿಕೊಂಡು ಬರಬೇಕು, ಇದನ್ನು ಹೇಳಿಕೊಡ್ಬೇಕು. ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ, ಆ ಹೋಗುವಾಗ ನಾವು ಒಂದು ಹಿಂದುವಾಗಿ ಹೇಗೆ ಇರ್ತೇವೆ ಅಂತ ಹೇಳಿ ಅದನ್ನ ಪರಿಪಾಲನೆ ಮಾಡುವಂತ ಒಂದು ವ್ಯವಸ್ಥೆ ಇರಬೇಕು. ಈಗ ಶೇಖರನ್ನು ತುಂಬಾ ಜನ ದೂರುವವರಿದ್ದಾರೆ, ಆದ್ರೆ ನಾನು ಖಂಡಿತ ದೂರುದಿಲ್ಲ. ಅದು ಒಂದಕ್ಕೆ ಒಂದು ಒಂದು ವಿಷಯಕ್ಕೆ ದೂರ್ತಾ ಇದ್ದೇನೆ. ಆ ಎಲೆ ಅಡಿಕೆ ಒಂದು ತಿನ್ನುವುದು ಅದು ಅಷ್ಟೊಂದು ಒಳ್ಳೇದು ಕಾಣುದಿಲ್ಲ. ಆದ್ರೆ ಅವರ ಡ್ರೆಸ್ ಎಲ್ಲ ಆ ಹಿಂದೂ ಧರ್ಮಕ್ಕೆ ಹೋಲಿಕೆ ಆಗುವಂತ ವ್ಯವಸ್ಥೆ. ನಿಮ್ಮನ್ನು ಡೌನ್ ಮಾಡಿದಲ್ಲ, ಯಾಕಂತ ಹೇಳಿದ್ರೆ ನಿಮ್ಮನ್ನು ಅನುಸರಿಸಿಕೊಂಡಾದರೂ ಕೆಲವರೆಲ್ಲ ಡ್ರೆಸ್ ಬದಲಾವಣೆ ಮಾಡಿಕೊಂಡು ಬರಬೇಕು ಅಂತ ಹೇಳುವಂತದ್ದು. ಮೊನ್ನೆ ಒಬ್ರು ಭಾಷಣ ಮಾಡ್ತಾ ಇರುವಾಗ ಹೇಳಿದ್ರು, ಈಗ ಎಲ್ಲರ ನಮ್ಮ ಯುವಕರೆಲ್ಲ ಕೇಸರಿ ಸಾಲ ಹಾಕಿದ್ದಾರೆ. ಕೇಸರಿ ಸಾಲ ಹಾಕಿದ ಕೂಡಲೇ ನಾವು ಹಿಂದೂಗಳು ಅಂತ ಆಗುದಿಲ್ಲ. ಆದ್ರೆ ಕೇಸರಿ ಸಾಲಿಗೆ ಇರುವ ಮಹತ್ವವನ್ನು ತಿಳಿಕೊಂಡು ಹಾಕಬೇಕು. ಕೇಸರಿ ಸಾಲಿಗೆ ಇರುವಂತ ಆ ಬಟ್ಟೆಗೆ ಇರುವಂತ ಮಹತ್ವ ಏನು ಅಂತ ಹಿಂದೂ ಧರ್ಮದ ಬಹುತೇಕರಿಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಾನು ನನ್ನ ಮನೆಯಲ್ಲಿ ನನ್ನ ಹೆಂಡತಿ ಬೈಯುವುದುಂಟು, ನಿಮಗೆ ಹೊದಿಕೆ ಹಾಕಿ ಕೊಡುವುದು, ನೀವು ನಿಮ್ಮ ಲುಂಗಿಯನ್ನ ಕೇಸರಿ ಲುಂಗಿಯನ್ನ ಹೊತ್ತು ಮಲಗುವುದು ಅಂತ. ಒಂದು ಬಹಳ ದೊಡ್ಡ ಅದು ಉಪಯೋಗ ಆಗ್ತದೆ. ಬಿಸಿ ಜಾಸ್ತಿ ಉಂಟು, ಬಿಸಿ ಜಾಸ್ತಿ ಇದ್ರೆ ನಮಗೆ ಸ್ಪಿರಿಟ್ ಜಾಸ್ತಿ, ಸ್ಪಿರಿಟ್ ಜಾಸ್ತಿ ಇದ್ರೆ ಏನು ಕೂಡ ಮಾಡುದು. ಆ ರೀತಿಯಾಗಿ ಮತ್ತೆ ಇನ್ನೂ ಕೂಡ ಕೆಲವು ಉಂಟು, ಅದನ್ನು ಹೇಳುವುದಿಲ್ಲ, ಹೇಳಿದ್ರೆ ಮತ್ತೆ ಮುಜುಗರ ಪಡುವಂತ ವ್ಯವಸ್ಥೆ ಆಗ್ತದೆ. ಯಾಕಂತ ಹೇಳಿದ್ರೆ ಅದು ಒಳ್ಳೆಯ ವಿಷಯ, ಆದ್ರೆ ಇಲ್ಲಿ ವೇದಿಕೆಯಲ್ಲಿ ಹೇಳುವುದಿಲ್ಲ. ಆದ್ದರಿಂದ ಕೇಸರಿ ಸಾಲ ಹಾಕುವಂತ ಸಂದರ್ಭದಲ್ಲಿ ನಾನು ಹಿಂದೂ, ನಾನು ಆ ಧರ್ಮಕ್ಕೆ ಅನುಗುಣವಾಗಿ ನಡೀತೇನೆ ಅಂತ ಹೇಳುವಂತ ಒಂದು ಸಾಲನ್ನು ಹಾಕಿ ಅಥವಾ ಅಂಗಿಯನ್ನು ಹಾಕಿ ಅಥವಾ ಸೀರೆಯನ್ನು ಉಟ್ಟು ಹೋದ್ರೆ ಅದು ಹಿಂದೂ ಧರ್ಮಕ್ಕೆ ಒಳಿತನ್ನು ಮಾಡ್ತದೆ ಅಂತ ಹೇಳುವಂತ ವಿಚಾರವನ್ನ ತಾವು ತಮ್ಮ ಗಮನಕ್ಕೆ ನಾನು ಹೇಳ್ತಾ ಇದ್ದೇನೆ. ನಾನು ಯಜ್ಞೇಶಾಚಾರ್ಯಲ್ಲಿ ಹೇಳಿದೆ 5 ನಿಮಿಷದಲ್ಲಿ ಮುಗಿಸ್ತೇನೆ ಅಂತ. 5 ನಿಮಿಷ ಕಳೀತು, ನಾನು 5 ನಿಮಿಷದಲ್ಲಿ ಮುಗಿಸ್ತೇನೆ. ಯಜ್ಞೇಶ್ವರ ಬೈದ್ರು ತೊಂದರೆ ಇಲ್ಲ. ಇನ್ನೊಂದು, ಬಹಳಷ್ಟು ಮಂದಿ ಇಲ್ಲಿದ್ದೀರಿ, ಹಿಂದೂಗಳ ಬಗ್ಗೆ ನಾವು ಹೋರಾಟ ಮಾಡಿಕೊಂಡು ಬಂದಂತ ವ್ಯಕ್ತಿಗಳು, ಹೌದಲ್ಲ? ಸಂಘಟನೆಗೆ ಬೇಕಾಗಿ ನಮ್ಮ ಶಕ್ತಿ ಬಲವರ್ಧನೆ ಕುಂಠಿತ ಆಗದ ಹಾಗೆ ಎಲ್ಲ ಮಾಡ್ತಾ ಇದ್ದೇವೆ. ಆದ್ರೆ ಇವತ್ತು ನಮ್ಮ ದೇವಸ್ಥಾನಗಳಲ್ಲಿ ಆಗುವಂತ ಒಂದು ವ್ಯವಸ್ಥೆಯನ್ನ ತಾವು ಗಮನಿಸಿದ್ರೆ, ಒಂದು ಆಲೋಚನೆ ಮಾಡಿ ಎಲ್ಲರೂ ಕಿವಿ ಕೊಟ್ಟು ಕೇಳಬೇಕು. ಯಾಕೆಂತ ಹೇಳಿದ್ರೆ ನಮ್ಮಲ್ಲಿ A grade, B grade, C grade ದೇವಸ್ಥಾನಗಳನ್ನು ಮಾಡಿ ಆಯ್ತು. ಅದರಲ್ಲಿರುವ ಆದಾಯವನ್ನು ಕೂಡ ಕೆಲವರಿಗೆ ಹಂಚಿಕೆ ಮಾಡುವಂತಹ ವ್ಯವಸ್ಥೆಯನ್ನ ಒಂದು ಪಕ್ಷದವರು ಮಾಡಿದರು, ಇನ್ನೊಂದು ಪಕ್ಷದವರು ಡಬಲ್ ಆದಾಯವನ್ನು ಸರ್ಕಾರಕ್ಕೆ ತಗೊಂಡು ಹೋಗಿ ಹಂಚಿಕೆ ಮಾಡ್ತೇವೆ ಅಂತ ಹೇಳುವಂತ ವ್ಯವಸ್ಥೆಯನ್ನು ಮಾಡಿದರು. ಆದ್ರೆ ನಾವು ಕಟ್ಟಿದ ತೆರಿಗೆಯನ್ನ, ನಾವು ಕಟ್ಟಿದ ತೆರಿಗೆಯಲ್ಲಿ ಇಂಥ ಹಿಂದೂ ಸಂಸ್ಥೆಗೆ ಅಥವಾ ಕ್ರಿಶ್ಚಿಯನ್ ಸಂಸ್ಥೆಗೆ ಅಥವಾ ಮುಸ್ಲಿಂ ಸಂಸ್ಥೆಗೆ ಕೊಡ್ತೇವೆ ಅಂತ ಎಲ್ಲಿಯಾದ್ರೂ ಉಂಟಾ? ತಾವೇನಾದರೂ ಮತ ಹಾಕುವ ಸಂದರ್ಭದಲ್ಲಿ ನಮ್ಮ ಧರ್ಮದ ಬಗ್ಗೆ ಆಲೋಚನೆಯನ್ನು ಮಾಡಿದಿರಾ? ಅಥವಾ ನಮ್ಮ ಧರ್ಮದ ಹೆಸರಿನಲ್ಲಿ ಗೆದ್ದು ಹೋದವರು ಯಾರಾದರೂ ಇದ್ರೆ ಅವರ ಬಗ್ಗೆ ನೀವು ಪ್ರಶ್ನೆಯನ್ನು ಮಾಡಿದಿರಾ ಅಂತ ಹೇಳುವಂತ ವಿಚಾರವನ್ನು ಹೇಳ್ತೇನೆ. ಕೇಳಿ ಕೇಳಿ ನೀವು ಇದೇ ಪ್ರಶ್ನೆ ಮಾಡಬೇಕು ಅಂತ ನಾನು ಹೇಳುದು. ಇದು ಯಾಕೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ದೇವಸ್ಥಾನದಿಂದ ಈ ಹಿಂದೆ 10% ದುಡ್ಡು ಹೋಗ್ತಾ ಇತ್ತು. ಒಟ್ಟು ಆದಾಯದ ಖರ್ಚಿನಿಂದ ಎಲ್ಲ ಕಳೆದು ಉಳಿದ ಆದಾಯದಲ್ಲಿ 10% ಹೋಗ್ತಾ ಉಂಟು. ಆದ್ರೆ ಈಗ ಹೇಗೆ ಹೋಗ್ತಾ ಉಂಟು ಗೊತ್ತುಂಟ ನಿಮಗೆ? ಈಗ ಟೋಟಲ್ 1 ಕೋಟಿ ರೂಪಾಯಿ ಆದಾಯ ಬಂದ್ರೆ ಅದರಲ್ಲಿ ನೇರ